ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಮಾಡಿ friend. Bangalore B B M P ಕಡೆಯಿಂದ ಕಲ್ಯಾಣೋತ್ಸ ಕಲ್ಯಾಣ ಆ, ಯೋಜನೆ ಅಂತ ಸಾಕಷ್ಟು ಯೋಜನೆಗಳ ಬಗ್ಗೆ ಇಲ್ಲಿ ಜಾರಿಗೆ ತಂದಿದ್ದಾರೆ ರಾಜ್ಯ ಸರ್ಕಾರ. ಆ, ಬೆಂಗಳೂರು ನಿವಾಸಿಗಳಿಗೆ ಏನು ಪೌರ ಕಾರ್ಯಕ್ರಮ ಆಗಿರ್ಬೋದು, ಗಾರ್ಮೆಂಟ್ಸ್ ಮಹಿಳೆಯರಿಗಾಗಿರ್ಬೋದು, ಆ, ಇನ್ನೊಬ್ಬ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಈ ಥರ ಎಲ್ಲ ವರ್ಗದವ್ರಿಗೂ ಆ, ಈ ಕಲ್ಯಾಣ ಯೋಜನೆ ಅಂತ ಅನುಷ್ಠಾನಕ್ಕೆ ತಂದಿದ್ದಾರೆ. ಬಟ್ ಅರ್ಜಿ ಹಾಕಂಥವ್ರು ಸುಮಾರು ಸಾಕಷ್ಟು ಜನ ಆಲೇ ಅರ್ಜಿ ಹಾಕಿದ್ದೀರಾ. ಆ, ಇನ್ನೂ ಅರ್ಜಿ ಹಾಕ್ತಿದ್ದಾರೆ, ಇನ್ನೂ ಲಾಸ್ಟ್ ದಿನಾಂಕ ನಾಳೆ ಅಂತ ತಿಳಿಸ್ತಾ ಇದ್ದಾರೆ. ಆ ಫ್ರೆಂಡ್, ಏನು ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟು ಅಂತ ಇವರು ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇನ್ನು ಅದೇನಾರ ಸರ್ಕಾರದವರು ಪೋಸ್ಟ್ಪೋನ್ ಹಾಕಿ ಮುಂದಕ್ಕೆ ಹಾಕ್ಬೋದು ಅಂತ ಆ, ಮುಂದಕ್ಕೆ ಹಾಕಿದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಈ ಸದ್ಯಕ್ಕೆ ಆ, ಏನು ನಾಳೆ ಲಾಸ್ಟ್ ಡೇಟ್ ಆಗಿರೋದ್ರಿಂದ ನಿಮಗೆ ಮಾಹಿತಿ ಕೊಡ್ತೀನಿ. ಆ ಬಿ ಬಿ ಎಂ ಪಿ ಕಡೆಯಿಂದ ಅರ್ಜಿ ಹಾಕೋಂಥವ್ರು ನೇರವಾಗಿ B B M P office ಹೋಗಿ ಅರ್ಜಿ ತಗೊಂಡು ಫಿಲಪ್ ಮಾಡಿ ನೀವು ಕೊಡಬೇಕಾಗುತ್ತೆ. ಇಲ್ಲ ಆನ್ಲೈನಲ್ಲಿ ಸಹ ನೀವು ಅರ್ಜಿ ಸಲ್ಲಿಸ್ಬೋದು. ನಿಮಗೆ ಲಿಂಕು ಸಹ ನಿಮಗೆ ಕೊಟ್ಟಿರ್ತೀನಿ. ಆ ಆ link B B M P ಕಲ್ಯಾಣ ಯೋಜನೆ ಲಿಂಕು. ಆ ಫ್ರೆಂಡ್, ಈಗ ಸದ್ಯಕ್ಕೆ ನಿಮಗೆ ಆ, ಸಾಕಷ್ಟು ಕಲ್ಯಾಣ ಯೋಜನೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ನಾಳೆ. ಈಗ ಒಂಟಿ ಮನೆ ಯೋಜನೆ ಆಗಿರ್ಬೋದು, ಹಣ ಸಹಾಯಕ ಐದು ಲಕ್ಷವರೆಗೂ ನಿಮಗೆ ಕೊಡ್ತಾ ಇದ್ದಾರೆ. ಮತ್ತು ಆರೋಗ್ಯದ ಗಂಭೀರ ಕಾಯಿಲೆ ಬಿದ್ದಂಥವ್ರಿಗೆ ಅಂಥವ್ರಿಗೂ ಸಹ ಹಣ ಸಹಾಯ ಸಿಗುತ್ತೆ. ಸಣ್ಣ ಉದ್ಯಮ ಹಾಗೂ ಸ್ವಯಂ ಉದ್ಯೋಗಕ್ಕೂ ಸಹ ಇಲ್ಲಿ ಆ, ಹಣ ಸಹಾಯ ಸಿಗುತ್ತೆ. ಮತ್ತು ವಿಶೇಷ ಚೇತನರಿಗೆ ಮೆಡಿಕಲ್ ಶಾಪ್ಗೂ ಸಹ ಆ, ಇಲ್ಲಿ ಹಣ ಸಹಾಯ ಸಿಗುತ್ತೆ. ಒಟ್ಟಿನಲ್ಲಿ ಆ, ಹಣ ಸಹಾಯ ಸರ್ಕಾರದಿಂದ ಇಲ್ಲಿ ಬಿ ಬಿ ಎಂ ಪಿ ಕಡೆಯಿಂದ ಕೊಡ್ತಾ ಇದೆ. ಹಾಗೂ ಪೌರ ಕಾರ್ಮಿಕರಿಗೆ ಹಾಗೂ ಉದ್ಯೋಗಸ್ಥ ಮಹಿಳೆಯರಿಗೆ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನವೂ ಸಹ ಇಲ್ಲಿ ಕೊಡ್ತಾ ಇದ್ದಾರೆ. ಏನು ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ಬೈಕು ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾರೆ. ಇದು ಗಾರ್ಮೆಂಟ್ಸ್ ಮಹಿಳೆಯರು ಇಲ್ಲಿ ಅನ್ವಯಿಸುತ್ತೆ ಅಂತ ಕೊಟ್ಟಿದ್ದಾರೆ. ಆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿಗೂ ಇಲ್ಲಿ ಅನ್ವಯಿಸುತ್ತೆ. ಅವರು ಸಹ ಈ ಎಲೆಕ್ಟ್ರಿಕಲ್ ಬೈಕಿಗೆ ನೀವು ಆ, ಹಾಕ್ಬೋದು. ಅದೇ ಥರ ಮಹಿಳೆಯರಿಗೂ ಹೊಲಿಗೆ ಯಂತ್ರ ಟ್ರೈನಿಂಗ್ ಪಡೆದಂಥವ್ರಿಗೆ ಕಲ್ಯಾಣ ಯೋಜನೆ ಅಡಿಯಲ್ಲಿ ಅವರಿಗೆ ಹೊಲಿಗೆ ಯಂತ್ರನೂ ಸಹ ನಾವು ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ವರ್ಗದವರಿಗೆ ಆ, ಬೀದಿ ಬೀದಿ ವ್ಯಾಪಾರಿಗಳಿಗೆ ಆ, ಈ ಮಾರಾಟ ವಾಹನ ಖರೀದಿಗೆ ಸಹಾಯ ಆ, ಸಹಾಯಧನ ತೊಂಬತ್ತರಷ್ಟು ಸಹ ಇಲ್ಲಿ ಅಂದರೆ ಒಂದೂವರೆ ಲಕ್ಷದ ಒಳಗೂ ನಿಮಗೆ ಸಹಾಯಧನ ಸಿಗುತ್ತೆ ಅಂತ ಇಲ್ಲಿ ಆ, ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇನ್ನೂ ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಕಲ್ಯಾಣ ಯೋಜನೆಗಳಲ್ಲಿ ಇದ್ದಾವೆ. ನೀವು ಅರ್ಜಿ ಸಲ್ಲಿಸೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಆ ಸದ್ಯಕ್ಕೆ ಇದು ನಾಳೆ ಡೇಟು ದಿನಾಂಕ ಕ್ಲೋಸ್ ಅಂತ ತಿಳಿಸ್ತಾ ಇದ್ದಾರೆ. ಅದೇನಾರ ಇನ್ನೂ ಪೋಸ್ಟ್ಪೋನ್ ಅಂದರೆ ಮುಂದಕ್ಕೆ ಸರ್ಕಾರದವರು ಹಾಕಿದ್ರೆ ಅದನ್ನ ನಿಮಗೆ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸೇವ್ ಮಾಡಿ. ನಮಸ್ಕಾರ.